ಕಂಪ್ಲೀಟ್ ಆಗಿದೆ. ನಮ್ಮ ಹತ್ರ ಏನು ಹಬ್ಬ ಬಂದಿನ ಒಂದು 200 ಇಂದ 300 ಪ್ಲಾಂಟ್ಸ್ ಇರ್ಬೋದು ಸದ್ಯಕ್ಕೆ ನರ್ಸರಿ. ಸೊ ಇವಾಗ ಇವ್ರನ್ನೇ ಕೇಳೋಣ, ಅಣ್ಣ ನಿಮಗೆ ಏನು ವಿಡಿಯೋದಲ್ಲಿ ತೋರಿಸಿ ಸೇಮ್ ಗಿಡ ಕೊಟ್ಟಿದ್ದೀನ, ಏನಾದ್ರು ವ್ಯತ್ಯಾಸ ಇದೆ?
ಸೇಮ್ ಗಿಡ, ಸೇಮ್ ಗಿಡ, ಸೇಮ್ ಗಿಡ.
ಡೈರೆಕ್ಟಾಗಿ ಇದರಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡ್ಬೋದು. ಕೆಲವೊಬ್ರು ತುಂಬಾ ಜನ ಕೇಳ್ತಾ ಇರಿ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿ. ಸಮಸ್ಯೆಗಳಿಗೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರೆ, ತುಂಬಾ ಜನ ಕೇಳ್ತಾ ಇದ್ರಿ ಜಸ್ಟ್ ಗಿಡ ಬಂದಿರೋ ಸ್ಟಾಕ್ ಬಂದಿರೋಂಥದ್ದು ಮತ್ತೆ ಯಾವ ರೂಟಿಗೆ ಹೋಗ್ತಿದ್ದೋ ಅಷ್ಟು ಮಾತ್ರ ವಿಡಿಯೋ ಮಾಡ್ತಿದ್ದು. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ನಾನು ನೋಡ್ದಂಗೆ ಎಲ್ಲೂ ನೀನು ಡೆಲಿವರಿ ಕೊಟ್ಟಿರೋದು ವಿಡಿಯೋ ಮಾಡಿಲ್ವಲ್ಲ ಯಾಕೆ ಅಂತ ತುಂಬಾ ಜನ ಕೇಳ್ತಿದ್ರಿ. ಯಾಕೆಂದ್ರೆ ಡೆಲಿವರಿ ಕೊಡೋದನ್ನ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ಯಾವತ್ತೂ ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ತೋರ್ಸೋಣ ಅನ್ನೋದೊಂದು ಕಾನ್ಸೆಪ್ಟಿಗೋಸ್ಕರ ತುಂಬಾ ಜನ ಕೇಳ್ತಾ ಇರಲ್ಲ, ಅದಕ್ಕಾದ್ರೂ ಒಂದು ತೋರಿಸ್ಬೇಕಂತೇಳಿ ತೋರಿಸ್ತಾ ಇದ್ದೀನಿ. ಕಾಕ್ಸಿ ಲೆಮನ್ ನಿಮ್ಗೆ ಏನು ತೋರಿಸ್ತಾ ಇದೆ, ಸೊ ಇದು 4 kg ಬ್ಯಾಗಲ್ಲಿ ಇರೋ ಅಂಥದ್ದು, ಕಸಿ ಕಟ್ಟಿರೋ ಅಂಥದ್ದು, ಡೈರೆಕ್ಟಾಗಿ ಗಿಡಕ್ಕೇನೆ ಕಸಿ ಕಟ್ಟಿರೋ ಅಂಥ ಪ್ಲಾಂಟ್ಸು. ಸೊ ಇದರಲ್ಲಿ 100 ಪ್ಲಾಂಟ್ಸನ್ನು ಡೆಲಿವರಿ ಕೊಟ್ಟಿದ್ದೀನಿ. ಸೊ ಇದು ಯಾವ ಹುಣಸೂರಲ್ಲ, ಹುಣಸೂರು ಹತ್ರ ಕರಿಮುದ್ದನಹಳ್ಳಿ ಅಂತೇಳಿ ಹುಣಸೂರು ತಾಲೂಕು.
ಹುಣಸೂರು ತಾಲೂಕು ಕರಿಮುದ್ದನಹಳ್ಳಿ.
ಸೊ ಇಲ್ಲಿಗೆ ಆಲ್ಮೋಸ್ಟ್ ನಮ್ಮ ನರ್ಸರಿಯಿಂದ ಒಂದು 100 ಕಿಲೋಮೀಟರ್ ಡಿಸ್ಟೆನ್ಸು. ಸೊ ಇಲ್ಲಿಗೆ ಡೆಲಿವರಿ ಕೊಟ್ಟಿರೋಂಥದ್ದು, ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ಸೊ ಅದರಲ್ಲಿ ಕಾಕ್ಸಿ ಲೆಮನ್ ಅಂದರೆ ವರ್ಷ ಪೂರ್ತಿ ಕಾಯಿ ಬಿಡೋ ಅಂಥದ್ರಲ್ಲಿ ಸೊ ಜಸ್ಟ್ ನಿಮಗೆ 30% ಮುಳ್ಳು ಬರೋ ಅಂಥದ್ದು ಚುಗುರಲ್ಲಿ, ಅದು ಬಿಟ್ಟರೆ ಸ್ಟಮ್ಮಲ್ಲಿ ಎಲ್ಲೂ ಕೂಡ ಮುಳ್ಳಿರಲ್ಲ. ಸೊ ಕಂಪ್ಲೀಟ್ ಎಲ್ಲ ಸ್ಟಾಕು ಕೂಡ ಅದೇ ಥರ ಇರೋ ಅಂಥದ್ದು. ಸೊ ಕಂಪ್ಲೀಟಾಗಿ ನಿಮಗೆ ಏನು ವಿಡಿಯೋದಲ್ಲಿ ತೋರಿಸಿರ್ತೀವಿ ಗಿಡ, ಅದೇ ಪ್ಲಾಂಟನ್ನು ಕೊಟ್ಟಿದ್ದೀನಿ. ಸೊ ಇವಾಗ ನೋಡ್ಬೋದು ಇಲ್ಲಿ ಕಂಪ್ಲೀಟಾಗಿ ಇಳಿಸಿರೋ ಅಂಥ ಗಿಡ ಪ್ರತಿಯೊಂದು ಕೂಡ ಅದೇನೆ. ಕೆಲವೊಂದರಲ್ಲಿ ಕಾಯಿ ಇರುತ್ತೆ, ಕೆಲವೊಂದರಲ್ಲಿ ಕಾಯಿ ಇರಲ್ಲ. ಸೊ ಎಲ್ಲ ಗಿಡದಲ್ಲೂ ಕಾಯಿ ಇರಲ್ಲ. ಒಂದು ವಿಚಾರ ಯಾಕೆ ಅಂದರೆ ಎಲ್ಲ ಗಿಡದಲ್ಲಿ ಯಾಕೆ ಕಾಯಿ ಇರಲ್ಲ ಅಂತಂದ್ರೆ ಇದ್ರೂ ಕೂಡ ಅದನ್ನ ಕಿತ್ತಾಕ್ಬೇಕಾಗುತ್ತೆ. 3ರಿಂದ 4 ತಿಂಗಳಿಗೆ 100% ನಿಮಗೆ ಫ್ಲವರಿಂಗ್ ಶುರುವಾಗೋಂಥದ್ದು. ಸೊ 9 ತಿಂಗಳಿಂದ 10 ತಿಂಗಳ ಒಳಗಡೆ ನಿಮಗೆ ಆರಾಮಾಗಿ ಎಲ್ಲ ಗಿಡನೂ ಕಾಯಿ ಕಚ್ಚ ಅಂಥದ್ದು. ಸೊ 1.5 ವರ್ಷ ದಾಟಿದರೆ ನಿಮಗೆ ಕಂಪ್ಲೀಟ್ ಎಷ್ಟು ಗಿಡ ಇರುತ್ತೆ ಅಷ್ಟು ಕೂಡ ನಿಮಗೆ ಫಸ್ಲಿಗೆ ಹೀಲ್ಡಿಗೆ ಬರೋಕ್ಕೆ ಶುರುವಾಗುತ್ತೆ. ಸೊ ನಿಮಗೆ 1.5 ವರ್ಷದ ಒಳಗಡೆ ನಿಮಗೆ ಆರಾಮಾಗಿ ನೀವು ಆದಾಯನ ತಗೊಳ್ಳಿಕ್ಕೆ ಇದರಲ್ಲಿ ಶುರು ಮಾಡ್ಬೋದು. ಯಾಕೆ 1.5 ವರ್ಷ ಬೇಕು ಅಂತಂದರೆ ಗಿಡ ಡೆವಲಪ್ಮೆಂಟ್ ಆಗದಲ್ಲೇ ನೀವು ಕಾಯಿನ ಅದರಲ್ಲಿ ಕುಯ್ತೀರಾ ಅಂತಂದಾಗ ಗಿಡ ಕುಗ್ಗುತ್ತೆ. ಸೊ ಎಷ್ಟು ಗಿಡನ ನೀವು ಡೆವಲಪ್ಮೆಂಟ್ ಮಾಡ್ಕೋತೀರಾ ಅದ್ರ ಮೇಲೆ ಇದರ ಡೆವಲಪ್ಮೆಂಟ್ ಡಿಪೆಂಡ್ ಆಗಿರುತ್ತೆ, ಮತ್ತು ಇಳುವರಿನೂ ಕೂಡ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಇವ್ರನ್ನೇ ಕೇಳೋಣ, ಅಣ್ಣ ನಿಮಗೆ ಏನು ವಿಡಿಯೋದಲ್ಲಿ ತೋರಿಸಿ ಸೇಮ್ ಗಿಡ ಕೊಟ್ಟಿದ್ದೀನ, ಏನಾದ್ರು ವ್ಯತ್ಯಾಸ ಇದೆ?
ಸೇಮ್ ಗಿಡ, ಸೇಮ್ ಗಿಡ, ಸೇಮ್ ಗಿಡ.
ಡೈರೆಕ್ಟಾಗಿ ಇದರಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡ್ಬೋದು. ಕೆಲವೊಬ್ರು ತುಂಬ ಜನ ಕೇಳ್ತಾ ಇರಿ ಕಾಂಟ್ಯಾಕ್ಟ್ ನಂಬರನ್ನ ಮೆನ್ಷನ್ ಮಾಡಿ ಅಂತ. ಈ ಡೈರೆಕ್ಟಾಗಿ ಅವ್ರನ್ನೇ ನಂಬರ್ನೇ ತಗೊಳ್ಳಿ, ಯಾರೇ ಕಸ್ಟಮರ್ ಆಗಿರ್ಬೋದು ಡೈರೆಕ್ಟಾಗಿ ನೀವು ನಂಬರ್ನ ತಗೊಂಡು ಮಾತಾಡಿಕೊಂಡೆ ನೀವು ವಿಚಾರಿಸ್ಕೊಂಡು ಗಿಡನ ತಗೊಳ್ಳೋದು ಬೆಟರು. ಸೊ ಕಾಕ್ಸಿ ಲೆಮನ್ ಅಂತೇಳಿ ಯಾವುದಾದ್ರು ಲೆಮನ್ ಪ್ಲಾಂಟನ್ನು ನೀವು ಪ್ಲಾಂಟೇಷನ್ ಮಾಡೋದಕ್ಕಿಂತ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಇರೋಂಥ ಪ್ಲಾಂಟ್ಸನ್ನು ನೀವು ಪ್ಲಾಂಟೇಷನ್ ಮಾಡೋದು ತುಂಬ ಉತ್ತಮ. ಸೊ ಇದರಲ್ಲಿ ತುಂಬ ವೆರೈಟೀಸ್ ಇದೆ ನಿಂಬೆನಲ್ಲಿ. ಸೊ ಯಾವುದೋ ಜಾತಿ ಹೆಸರಲ್ಲಿ ಯಾವುದೋ ಜಾತಿ ತಗೊಳ್ಳೋದಕ್ಕಿಂತ ನೋಡಿಕೊಂಡು ತಗೊಳ್ಳಿ. ನಮ್ಮ ವಿಡಿಯೋ ನೋಡಿದಾರೆಲ್ಲ ನಮ್ಮ ಹತ್ರನೇ ತಗೋಬೇಕನ್ನೋ ಕಾನ್ಸೆಪ್ಟ್ ಏನಿಲ್ಲ. ಸೊ ಜಸ್ಟ್ ನಿಮ್ಗೆ ವಿಡಿಯೋ ಬರ್ತಾ ಇರೋದನ್ನ ಸ್ಕ್ರೀನ್ಶಾಟ್ ತಗೊಂಡು ನಿಮ್ಮ ನಿಯರೆಸ್ಟ್ ನರ್ಸರಿಯಲ್ಲಿ ವಿಚಾರಿಸ್ಕೊಳ್ಳಿ. ವಿಚಾರಿಸ್ಕೊಂಡು ಬಲ್ಕ್ ಕ್ವಾಂಟಿಟಿನಲ್ಲಿ ಹೋಲ್ಸೇಲ್ ವೆರೈಟಿನಲ್ಲಿ ಬೇಕು ಅಂತಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದನ್ನ ಇಷ್ಟು ವಿಚಾರ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಜೊತೆಗೆ ಇವರನ್ನ ಕೇಳಿ, ಸೊ ಕಾಗ್ಜಿ ಲೆಮನಲ್ಲಿ ಆಲ್ರೆಡಿ ಕೆಲವೊಂದು ನಿಮ್ಗೆ ಅಲ್ಲಿ ಸ್ಟಾಕಲ್ಲಿ ತೋರಿಸ್ತಲ್ವ, ಒಂದು ಕಾಯಿ ಎಲ್ಲ ಇತ್ತು.
ಹೌದು ಹೌದು ಹೌದು.
ಸೊ ಆಲ್ರೆಡಿ ಕಾಯಿ ಇರುತ್ತೆ. ಆಮೇಲೆ ಡೈರೆಕ್ಟಾಗಿ ಇದು ಬೀಜದ ಗಿಡ ಅಲ್ಲ, ಬೀಜದಿಂದ ಮಾಡಿರೋಂಥ ಗಿಡ ಅಲ್ಲ. ಸೊ ಹಾಗಾಗಿ ಗಿಡ ಏನಕ್ಕೆ ನಿಮಗೆ ಸ್ಟಮ್ ದಪ್ಪ ಇರುತ್ತೆ ಅಂದರೆ ಕಾಯಿ ಬಿಡ್ತಾ ಇರೋಂಥ ಗಿಡದಲ್ಲೇನೆ ಸಸಿ ಮಾಡೋ ಅಂಥದ್ದು. ಅಂದರೆ ಕಸಿ ಕಟ್ಟೋದು ಅಂದರೆ ಜಾಯಿಂಟ್ ಹಾಕೋದಲ್ಲ, ಡೈರೆಕ್ಟಾಗಿ ಗಿಡಕ್ಕೇನೆ ಕೊಂಬೆನೆ ಎರೆದ್ಬಿಟ್ಟು ಮಣ್ಣು ಕಟ್ತಾರೆ, ಅದು ಬೇರ್ ಬಂದಮೇಲೆ ಕಟಿಂಗ್ ಮಾಡಿ ಪ್ಯಾಕೆಟಿಂಗ್ ಮಾಡೋ ಅಂಥದ್ದು. ಹಂಗಾಗಿ ಗಿಡ ಸ್ಟ್ರೆಂತ್ ಇರುತ್ತೆ. ಆಮೇಲೆ ಇನ್ನೊಂದು ಕೆಲವರು ಡೌಟ್ ಇರುತ್ತಣ್ಣ, ಈ ಪ್ಯಾಕೆಟಲ್ಲಿ ಗಿಡ ಯಾಕೆ ಹಿಂಗೆ ಅಲ್ಲಾಡ್ತಾ ಇರುತ್ತೆ, ಓ ಚೆನ್ನಾಗಿಲ್ಲ ಅಂತಾರೆ.
ಡೈರೆಕ್ಟಾಗಿ ಕಡ್ಡಿನೇ ನಾಟಿ ಮಾಡೋದ್ರಿಂದ ಇದು ಬೇರು ಜಾಸ್ತಿ ಇರಲ್ಲ. ಸೊ ಹಾಗಾಗಿ ಅಳ್ಳಾಡುತ್ತೆ.
ಬೇರೆ ಜಾಸ್ತಿ ಇರಲ್ಲ.
ಸೊ ಇದರಲ್ಲಿ ಕೆಲವೊಂದು ನೀರನ್ನ ಜಾಸ್ತಿ ಹಾಕಿದಾಗ ಅಳ್ಳಾಡುತ್ತೆ. ಸೊ ನೀರು ಕಮ್ಮಿ ಹಾಕಿದೀವಿ ಅಂದರೆ ಪ್ಯಾಕೆಟ್ ಟೈಟ್ ಆದಾಗ ಅಳ್ಳಾಡಲ್ಲ. ನೋಡಿ, ಕೆಲವೊಂದು ಈಗ ಟೈಟ್ ಆಗಿದೆ ಅಣ್ಣ, ನೋಡಿ ಇದು ಅಳ್ಳಾಡಲ್ಲ, ಕೆಲವೊಂದು ಅಳ್ಳಾಡ್ತವೆ.
ಇದು ಅಳ್ಳಾಡಲ್ಲ, ನೀರು ಜಾಸ್ತಿ ಇರೋ ಸ್ವಲ್ಪ ಅಳ್ಳಾಡುತ್ತೆ.
ನೋಡಿ, ಇದು ಈಗ ನೀರು ಜಾಸ್ತಿ ಆಗಿದೆ, ಇದೇನಾಗುತ್ತೆ ಅಳ್ಳಾಡುತ್ತೆ ಹಿಂಗೆ.
ಹೌದು
ಸೊ ಇದು ಅಳ್ಳಾಡ್ತಾ ಇದೆ ಅಂತಂದ್ರೆ ಇದು ಹೋಗಿದೆ ಅಂತಲ್ಲ, ಆಲ್ರೆಡಿ ನೀವು ನೋಡ್ಬೋದು ಪ್ಯಾಕೆಟ್ ಅಡಿನಲ್ಲಿ ಬೇರ್ಗಳು ಬಂದಿರ್ತವೆ. ಇಲ್ಲಿ ಒಂದು ಕೆಲವೊಂದರಲ್ಲಿ ಇಲ್ಲಿ ಕಾಣಿಸ್ತಾ ಇರುತ್ತೆ
ಹೌದು, ಇಲ್ಲ ಐತೆ ನೋಡಿ.
ನೋಡಿ, ಇಲ್ಲಿ ಬಂದಿದೆ ನೋಡಿ, ಇದರಲ್ಲಿ ಈ ಥರ ಬೇರ್ ಬಂದಿರುತ್ತೆ. ಸೊ ಇದು ಬೇರ್ ಬಂದಿದ್ರು ಕೂಡ ಅಳ್ಳಾಡುತ್ತೆ ಅಂದರೆ ಅತಿ ಹೆಚ್ಚು ಬೇರ್ ಬಿಟ್ಟಿರಲ್ಲ ಈ ಗಿಡ. ಸೊ ಈ ಥರ ವೆರೈಟಿ ಇರುತ್ತೆ. ಸೊ ಏನಾದ್ರು ಡೌಟ್ ಇದ್ರೂ ಕೂಡ ಡೈರೆಕ್ಟಾಗಿ ಇವ್ರ ನಂಬರ್ಗೆ ನೀವು ಫೋನ್ನ ಮಾಡ್ಬೋದು. ಹಂಗಂತೇಳಿ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತೀನಿ, ಡಿಸ್ಪ್ಲೇ ಮೇಲೆ ನನ್ನ ನಂಬರ್ ಇರುತ್ತೆ, ಕಮೆಂಟ್ ಸೆಕ್ಷನಲ್ಲಿ ಇವ್ರ ನಂಬರ್ ಇರುತ್ತೆ. ಎಲ್ಲರೂ ಫೋನ್ ಮಾಡಿ ಟಾರ್ಚರ್ ಮಾಡಬೇಡಿ. ಸೊ ಒಂದು ದಿನಕ್ಕೆ, ಯಾಕೆಂದರೆ ನಮ್ಮ ಅದ್ರ ಕಷ್ಟ ಏನು ಅಂತ ನಮಗೆ ಗೊತ್ತಿರುತ್ತೆ. ತುಂಬ ಜನ ಇನ್ನೇನಪ್ಪ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ಲ, ಫೋನ್ ಮಾಡಿದ್ರು ಎತ್ತಲ್ಲ ಅಂತೇಳಿ ತುಂಬ ಜನ ಕಂಪ್ಲೇಂಟ್ ಮಾಡ್ತೀರಾ. ಅದಕ್ಕೆ ರೀಸನ್ ಏನು ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. 1,000 ವ್ಯೂಸ್ ಆಗಲಿ, ಜಾಸ್ತಿ ನಾನು ಹೇಳ್ತಾ ಇಲ್ಲ, 5,000 50,000 ವ್ಯೂಸ್ ಆಗುತ್ತೆ, ಅದು ಸೆಕೆಂಡ್ರಿ. 1,000 ವ್ಯೂಸಲ್ಲಿ 100 ಜನ ಫೋನ್ ಮಾಡ್ತಂದ್ರು ಒಂದು ದಿನಕ್ಕೆ ಫುಲ್ ಟಾರ್ಚರ್, ಅದು ಟಾರ್ಚರ್ ಆಗಿರುತ್ತೆ.
ಹೌದು ಹೌದು.
ಸೊ ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನ ನಾವು ಫೋನ್ ರಿಸೀವ್ ಮಾಡಿ ಆರ್ಡರ್ನ ತೊಗೊಳ್ತಿದ್ವಿ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮ ಹತ್ರ ನಿಂಬೆ ಈಗ ಆಲ್ರೆಡಿ ಸ್ಟಾಕ್ ಔಟು ಕಂಪ್ಲೀಟ್ ಆಗಿದೆ. ಸೊ ಈಗ ನಮ್ಮ ಹತ್ರ ಏನು ಸ್ಟಾಕ್ ಇದೆ ಅಷ್ಟು ಮಾತ್ರ ಡಿಸ್ಪ್ಯಾಚ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಸ್ಟಾಕ್ ಬರೋವರೆಗೂ ನಾನು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಆವಾಗ ಸ್ಟಾಕ್ ಬಂದಿದೆ ಅಂತೇಳಿ. ಸೊ ಇವಾಗ ಸ್ಟಾಕ್ ಕಂಪ್ಲೀಟ್ ಆಗಿದೆ. ನಮ್ಮ ಹತ್ರ ಏನು ಹಬ್ಬ ಬಂದಿನ ಒಂದು 200 ಇಂದ 300 ಪ್ಲಾಂಟ್ಸ್ ಇರ್ಬೋದು ಸದ್ಯಕ್ಕೆ ನರ್ಸರಿನಲ್ಲಿ, ಅಷ್ಟು ಬಿಟ್ಟರೆ ಸ್ಟಾಕ್ ಇಲ್ಲ. ಸೊ ನೆಕ್ಸ್ಟ್ ಸ್ಟಾಕ್ ಬಂದಾಗ ಅಪ್ಡೇಟ್ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಈ ಥರ ಆಲ್ ಸೀಸನ್ ವೆರೈಟಿನಲ್ಲಿ ಕಾಕ್ಸಿ ಲೆಮನ್ಗಾಗಿ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.